Hi, hello, ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಆರಾಮಲ್ವಾ? ನಾನು ಕೂಡ ಚೆನ್ನಾಗಿದ್ದೀನಿ. ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ದೀಪಾವಳಿ ನಿಮ್ಮೆಲ್ಲರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಐಶ್ವರ್ಯ ಹಾಗೆಯೇ ಆಯಸ್ಸು ಮತ್ತು ನೀವು ಮಾಡೋ ಕೆಲಸದಲ್ಲೆಲ್ಲ ಕೂಡ ಯಶಸ್ಸು ಸಿಗಲಿ ಅಂತೇಳಿ ದೇವ್ರ ಹತ್ರ ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ. ಒಂದ್ಸಲ ಎಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳು. ಬನ್ನಿ, ದೀಪಾವಳಿ ಹಬ್ಬದ ವ್ಲಾಗ್ ಯಾವ ಥರ ಸ್ಟಾರ್ಟ್ ಆಗುತ್ತೆ, ನಮ್ಮ ಮನೇಲಿ ನಾನು ಹೇಗೆ ದೀಪಾವಳಿ ಹಬ್ಬನ ಆಚರಣೆ ಮಾಡ್ತೀನಿ ಅಂತೇಳಿ ಇವತ್ತಿನ ವ್ಲಾಗಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ದೀಪಾವಳಿ ಅಂದರೆ 4 ದಿನದ ಹಬ್ಬ ಆಗಿರುತ್ತೆ. ಮೊದಲನೇ ದಿನ ನೀರು ತುಂಬೋದು, ಎರಡನೇ ದಿನ ಊರಿನ ಸ್ನಾನ ಮಾಡೋದು, ಮೂರನೇ ದಿನ ಅಮಾವಾಸ್ಯೆ ಪೂಜೆ. ಹಾಗೆಯೇ ಅಮಾವಾಸ್ಯೆ ದಿನ ಲಕ್ಷ್ಮೀ ಪೂಜೆಯನ್ನು ಕೆಲವರು ಮಾಡ್ತಾರೆ, ಇನ್ನು ಕೆಲವರು ಬಲಿಪಾಡ್ಯ ದಿನನೂ ಲಕ್ಷ್ಮೀ ಪೂಜೆ ಮಾಡ್ತಾರೆ. ನಾವು ಬಲಿಪಾಡ್ಯ ದಿನ ಲಕ್ಷ್ಮೀ ಪೂಜೆ ಹಾಗೆಯೇ ಹಟ್ಟಿಲಕ್ಕಮ್ಮನ ಪೂಜೆ ಕೂಡ ಮಾಡ್ತೀವಿ, ಅಥವಾ ಪಾಂಡವರ ಕೂರ್ಸೋದು ಅಂತ ಕೂಡ ಕರೀತಾರೆ. ಎರ್ಕೊಳ್ಳೋ ಹಬ್ಬದ ದಿನ ನಾವು ಎಣ್ಣೆನ ಹಚ್ಕೊಂಡಿದ್ರು ಕೂಡ ಎರ್ಕೊಳ್ಳಿಲ್ಲ. ಆದ್ಯನಿಗೆ ಎಣ್ಣೆ ಹಚ್ತೀನಿ ಅಂತ ಅಂದರೆ ಅವನು ಕೂಡ ಬರ್ತಿದ್ದ. ಫಸ್ಟ್ ಅವನಿಗೆ ನಿಲ್ಲಿಸಿ ಕರ್ಕೊಂಬಂದು ಎಣ್ಣೆ ಹಚ್ಚಿ ಎರೆದೆ ಅವನಿಗೂ ಕೂಡ. ಈಗ ನೀರು ತುಂಬ ಹಬ್ಬದ ದಿನ ನನಗೆ ನೀರು ಕೂಡ ಸರಿಯಾಗಿ ಬಿಟ್ಟಿರಲಿಲ್ಲ. ನೀರು ತುಂಬ ಹಬ್ಬ ಮಾಡಲಿಕ್ಕೆ ನಮ್ಮ ಮನೇಲಿ ಹಂಡೆ ಕೂಡ ಇಲ್ಲ. ಫಸ್ಟ್ ಫ್ಲೋರಲ್ಲಿ ಇರೋದ್ರಿಂದ ಒಲೆ ಹಾಕ್ಲಿಕ್ಕೆ ಕೂಡ ಜಾಗ ಇಲ್ಲ. ಸೊ ಹಾಗಾಗಿ ನಾನು ಗೀಸರ್ಗೆ ಪೂಜೆ ಮಾಡಿ ನೀರು ತುಂಬ ಹಬ್ಬ ಶಾಸ್ತ್ರವನ್ನು ಮುಗಿಸ್ಕೊಂಡೆ. ನೆಕ್ಸ್ಟ್ ಡೇ ಮನೆಯವರು ಮಾವಿನ ಸೊಪ್ಪನ್ನೆಲ್ಲ ತಂದು ತೋರಣಗಳನ್ನೆಲ್ಲ ಕಟ್ಟಿದರು. ಎಣ್ಣೆ ಹಚ್ಚಿ 5 ನಿಮಿಷ ಕೂಡ ಇಟ್ಕೊಳ್ಳಿಲ್ಲ, ಬಿಸಿಲಲ್ಲಿ ಹೋಗಿ ಕೂತ್ಕೊಂಡು ಕೂರಲಿಲ್ಲ. ಸ್ನಾನ ಮಾಡಿಸ್ಕೊಂಬಂದು ರೆಡಿ ಆಗ್ತಾ ಇದ್ದಾನೆ. ಯಾವಾಗಲೂ ಕೂಡ ಟೀ ಶರ್ಟಲ್ಲಿ ಜೀನ್ಸಲ್ಲಿ ಇರ್ತಾನೆ ಅಂತೇಳಿ ಇವಾಗ ಸ್ವಲ್ಪ ಲುಕ್ ಚೇಂಜಾಗಿ ಕಾಣಲಿ ಅಂತೇಳಿ ಡ್ರೆಸ್ ಕೂಡ ಅವನಿಗೆ ಹಾಕಿದೆ. ನೆಕ್ಸ್ಟ್ ಹೂಗಳನ್ನೆಲ್ಲ ಕಟ್ಕೋಬೇಕಿತ್ತು. ಹುಬ್ಳಿ ಮಾರ್ಕೆಟಿಂದ ಹೂಗಳನ್ನು ತಂದಿದ್ರು ಕೆಜಿ ಲೆಕ್ಕದಲ್ಲಿ. ಸೇವಂತಿಗೆ ಹೂವು, ಚೆಂಡು ಹೂವು, ಗುಲಾಬಿ ಹೂವು, ಹಾಗೆಯೇ ಸೇವಂತಿಗೆಯಲ್ಲಿ 2 ಥರ ಸೇವಂತಿಗೆ ತಂದಿದ್ದರು. ಪರ್ಪಲ್ ಕಲರ್ ಹಾಗೆಯೇ ಕೇಸರಿ ಕಲರ್ ಸೇವಂತಿಗೆನ ತಂದಿದ್ದರು. ಅದನ್ನು ಕೂಡ ಹಿಂದಿನ ದಿನ ರಾತ್ರಿಯೇ ನಾನು ಕಟ್ಟಿ ಇಟ್ಕೊಂಡಿದ್ದೆ. ಎರ್ಕೊಳ್ಳೋದೆಲ್ಲ ಆದಮೇಲೆ ದೇವರಿಗೆ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ನಾನು ಶಾವಿಗೆಯನ್ನು ಬಸ್ತಿದ್ದೆ. ನಮ್ಮನೇಲಿ ದೀಪಾವಳಿಗೆ ಹಾಗೆ ಯುಗಾದಿಯ ಫಸ್ಟ್ ಡೇ ಇರುತ್ತಲ್ಲ, ಅವತ್ತು ನಾವು ಶಾವಿಗೆಯನ್ನು ಊಟ ಮಾಡ್ತೀವಿ. ಕೆಲವೊಬ್ಬರು ಈ ಹಬ್ಬಕ್ಕೆ ಒತ್ತು ಶಾವಿಗೆಯನ್ನು ಕೂಡ ಮಾಡ್ತಾರೆ. ನಾವು ಒತ್ತು ಶಾವಿಗೆಯನ್ನು ಮಾಡಲಿಲ್ಲ, ರೆಡಿಮೇಡ್ ಶಾವಿಗೆಯನ್ನು ಬಸ್ಕೊಂಡು ದೇವರಿಗೂ ಕೂಡ ಅದೇ ನೈವೇದ್ಯ ತೋರಿಸಿದೆ. ನೆಕ್ಸ್ಟು ಮನೆಯಲ್ಲಿ ಹುರಿಯಕ್ಕೆ ಹೋಳಿಗೆ ಮಾಡ್ಕೊಂಡ್ವಿ. ಅದ್ರ ಜೊತೆಗೇ ಕರ್ಜಿಕಾಯಿ ಕೂಡ ಮಾಡೋಣ ಅಂತ ಹೇಳಿದರು ಅತ್ತೆ. ಅದನ್ನೆಲ್ಲ ಕೂಡ ಕೂತ್ಕೊಂಡು ರೆಡಿ ಮಾಡ್ಕೊಂಡ್ವಿ. ಅದನ್ನು ಮಾಡೋಷ್ಟೊತ್ತಿಗೆ ಸಂಜೆ ಆಗಿಬಿಡ್ತು. ಹುರಿಯಕ್ಕಿ ಹೋಳಿಗೆ ಅಂತ ಅಂದರೆ ಅಕ್ಕಿ ಹಾಗೆ ಕಡಲೆ ಹಿಟ್ಟನ್ನು ಹುರಿದ್ಬಿಟ್ಟು ಪುಡಿ ಮಾಡಿಸ್ಕೊಂಬರ್ಬೇಕು. ಅದಕ್ಕೆ ನಾವು ಬೆಲ್ಲದ ಪಾಕವನ್ನು ಮಾಡಿಕೊಂಡು ಕಲಿಸ್ಕೊಂಡು ಉಂಡೆ ಥರ ಕಟ್ಕೊಬೇಕಾಗತ್ತೆ. ನೆಕ್ಸ್ಟ್ ನಾವು ಮೈದಾ ಹಿಟ್ಟನ್ನು ಕಲಿಸ್ಕೊಂಡು ನಾವು ಹೋಳಿಗೆ ಮಾಡ್ತೀವಲ್ಲ, ಸೇಮ್ ಅದೇ ಥರ ಮಾಡೋದು. ಬಟ್ ಅದು ನಾವು ಓವಲ್ ಶೇಪಲ್ಲಿ ಉದ್ದಬೇಕಾಗತ್ತೆ. ಇದನ್ನು ನಾವು ಎಣ್ಣೆಯಲ್ಲಿ ಕರೆದ್ರೆ ಹುರಿಯಕ್ಕಿ ಹೋಳಿಗೆ ಆಗುತ್ತೆ. ನಿಮಗೆ ಸಪ್ರೇಟಾಗಿ ವ್ಲಾಗಲ್ಲಿ ಹೇಳ್ತೀನಿ ಯಾವ ಥರ ರೆಸಿಪಿ ಮಾಡಬೇಕು ಅಂತ ಹೇಳಿ. ನಾವು ಅಮಾವಾಸ್ಯೆ ದಿನ ದೇವರಿಗೆ ಹುರಿಯಕ್ಕಿ ಹೋಳಿಗೆನೇ ನೈವೇದ್ಯಕ್ಕೆ ತೋರಿಸೋದು. ಹಿತ್ಲ ಕಡೆ ಬರ್ಮಪ್ಪನೂ ಕೂಡ ಇಟ್ಕೊಂಡಿರೋದ್ರಿಂದ ಬರ್ಮ ದೇವರು ಅಂತ ಹೇಳ್ತಾರಲ್ಲ, ಆ ದೇವರಿನ ಕಲ್ಲಿದೆ ಮನೇಲಿ.
ಅದಕ್ಕೆ ನಾವು ವರ್ಷಕ್ಕೆ ಒಂದು ಸಲ ಅದನ್ನ ಕ್ಲೀನ್ ಮಾಡಿ ಹಾಗೆಯೇ ಸುಣ್ಣ ಕೂಡ ಹಚ್ಚಿಬಿಟ್ಟು ಆ ದೇವರಿಗೆ ನಾವು ಹುರಿಯಕ್ಕಿ ಹೋಳಿಗೆನ ನೈವೇದ್ಯ ತೋರಿಸ್ತೀವಿ. ಗಾಡಿಗಳನ್ನೆಲ್ಲ ತೊಳೆದು ಕ್ಲೀನ್ ಮಾಡಿಟ್ಟಿದ್ರು, ಅದನ್ನು ಕೂಡ ಪೂಜೆ ಮಾಡಿದೆ. ಅಮಾವಾಸ್ಯೆ ಪೂಜೆನೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಲಕ್ಷ್ಮೀ ಪೂಜೆಗೂ ಕೂಡ ಹಾರಗಳನ್ನೆಲ್ಲ ರೆಡಿ ಮಾಡ್ಕೊಬೇಕಿತ್ತು. ಹಳೆಯಾಳದಲ್ಲಿ ಹಾರಗಳನ್ನ ಕೇಳಿದಾಗ ತುಂಬ ರೇಟ್ ಹೇಳಿದ್ರು, 100 ರೂಪಾಯಿಗೆ ಒಂದು ಮಾಲೆ ಅಂತೆಲ್ಲ ಕೂಡ ಹೇಳಿದರು. ಸೊ ಹಾಗಾಗಿ ಇದ್ದಿರುವಂತಹ ಸಾವಂತಿಗೆ ಹೂವಲ್ಲೇ ನಾನೇ ದೇವರಿಗೆ ಕೈಯಾರೆ ಮಾಲೆಯನ್ನು ಕೂಡ ರೆಡಿ ಮಾಡಿಕೊಂಡೆ. ಹೊರಗಡೆ ಲೈಟಿನ ಸರ ಹಾಗೆಯೇ ಆಕಾಶ ದೀಪವನ್ನು ಕೂಡ ಹಾಕಿದರು. ನೆಕ್ಸ್ಟ್ ಡೇ ನಾವು ಹಬ್ಬ ಅಂದರೆ ಲಕ್ಷ್ಮೀ ಪೂಜೆ ಮಾಡೋದಿತ್ತಲ್ಲ, ಹಾಗೆಯೇ ಪಾಂಡವರು ಕೂಡ ಕೂರಿಸೋ ದಿನ ಇತ್ತು. ಹಾಗಾಗಿ ಮನೆ ಮುಂದ್ಗಡೆನೇ ಚಿಕ್ಕದಾಗಿ ರಂಗೋಲಿ ಹಾಕಿದೆ. ಕೆಳಗಡೆ ರಂಗೋಲಿಯನ್ನು ಹಾಕಲಿಕ್ಕೆ ಸ್ಪೇಸ್ ಕೂಡ ಇರಲಿಲ್ಲ. ಸೊ ಹಾಗಾಗಿ ಮೇಲ್ಗಡೆನೇ ನಾನು ಒಂದು ಪುಟ್ಟದಾಗಿರುವಂತಹ ರಂಗೋಲಿಯನ್ನು ಹಾಕಿಬಿಟ್ಟು ಹಿಂದಿನ ದಿನವೇ ನಾನು ಸಗಣಿಯನ್ನು ತಂದಿಟ್ಕೊಂಡಿದ್ದೆ. ಅಮಾವಾಸ್ಯೆ ದಿನ ಸಗಣಿ ಕೊಡೋಣ ಅಂತ ಹೇಳಿದರು. ಸೊ ಹಾಗಾಗಿ ಎರ್ಕೊಳ ಹಬ್ಬ ಇತ್ತಲ್ಲ, ಅವತ್ತಿನ ದಿನವೇ ಹೋಗಿ ಸಗಣಿಯನ್ನು ಕೂಡ ತೊಗೊಂಬಂದಿದ್ದೆ. ಈ ಥರ ಸಗಣಿಯಲ್ಲಿ ಗುಳ್ಳವನ್ನು ಕೂರಿಸ್ತೀವಿ ನಾವು ಮನೆ ಮುಂದ್ಗಡೆ ರಂಗೋಲಿಯಲ್ಲಿ. ತುಂಬ ಜನರು ಮನೇಲಿ ಈ ಥರ ಸಂಪ್ರದಾಯವನ್ನು ಪಾಲಿಸ್ತಾರೆ, ಗುಳ್ಳವನ್ನು ಕೂರಿಸ್ತಾರೆ. ನಾನು ಸಾಗರದ ಕಡೆ ಈ ಥರ ಕೂರಿಸೋದನ್ನು ನೋಡಿಲ್ಲ. ನನಗೂ ಕೂಡ ಇದು ಅಂದರೆ ಹಳಿಯಾಳಕ್ಕೆ ಬಂದಮೇಲೆ ಸ್ವಲ್ಪ ಹೊಸದೇ. ನೆಕ್ಸ್ಟ್ ಗುಳ್ಳವನ್ನೆಲ್ಲ ಕೂರಿಸ್ಮೇಲೆ ಈ ಥರ ಕಡ್ಡಿಗಳನ್ನೆಲ್ಲ ಚುಚ್ತಾರೆ, ಓಕೆನಾ. ನೆಕ್ಸ್ಟು ನಾವು ಹೆಜ್ಜೆ ಗುರುತನ್ನು ಮಾಡಬೇಕಾಗತ್ತೆ, ಅಂದರೆ ಪಾಂಡವರು ಮನೆ ಒಳಗಡೆ ಬರಲಿ ಅಂಥೇಳಿ, ಆಯಿತಾ. ಈ ಥರ ಹೆಜ್ಜೆ ಗುರುತನ್ನು ಮಾಡಿಬಿಟ್ಟು ಹೂವನ್ನು ಕೂಡ ನಾವು ಹಾಕಬೇಕಾಗತ್ತೆ. ಜೊತೆಗೆ ಪಾಂಡವರಿಗೆ ಒಂದು ಕೋಟೆನೂ ಕೂಡ ಕಟ್ಟಬೇಕಾಗತ್ತೆ. ನಾನು ಸಿಂಪಲ್ಲಾಗಿ ಈ ಥರ ಕೋಟೆನ ಕಟ್ಟಿದ್ದೀನಿ, ಯಾಕಂತಂದರೆ ಸಗಣಿ ನನಗೆ ಇಲ್ಲಿ ಸಿಗಲ್ಲ. ಸೊ ಹಾಗಾಗಿ ಸಿಕ್ಕಿರುವಂತಹ ಸಗಣಿಯಲ್ಲೇ ನಾನು ನೀಟಾಗಿ ಈ ಥರ ಕೋಟೆಯನ್ನು ಕಟ್ಟಿಬಿಟ್ಟು ಕಬ್ಬನ್ನು ಕೂಡ ಇಟ್ಟಿದ್ದೀನಿ. ಇನ್ನು ಕೆಲವೊಬ್ಬರು ಮನೇಲಿ ಯಾವ ಥರ ಸೆಲೆಬ್ರೇಟ್ ಮಾಡ್ತಾರೆ ಅಂತ ಅಂದರೆ ಇದೇ ಥರ ಕೋಟೆನ ಕಟ್ತಾರೆ. ಕೋಟೆ ಮುಂಭಾಗದಲ್ಲಿ ಹೊಸ ಕಸ್ಮರ್ಗೆ ಹಾಗೆಯೇ ಕೆಂಪು ಕುಂಬಳಕಾಯಿ ಕೂಡ ಇಡ್ತಾರೆ ಅಂತ ನಮ್ಮತ್ತೆ ಹೇಳಿದರು. ನಾನು ಕೂಡ ವಾಟ್ಸಪ್ ಸ್ಟೇಟಸಲ್ಲೆಲ್ಲ ನೋಡಿದೆ, ಬಟ್ ನಮ್ಮನೇಲಿ ಆ ಥರ ಮಾಡೋದಿಲ್ಲ. ಸೊ ಹಾಗಾಗಿ ಜಸ್ಟ್ ಕೋಟೆಯನ್ನು ಕಟ್ಟಿ ಪಾಂಡವರನ್ನು ಕೂರಿಸಿ ಅವರ ಹೆಜ್ಜೆ ಗುರುತುಗಳನ್ನು ಮಾಡಿ ಅದ್ರ ಮೇಲೆ ಹೂವನ್ನು ಹಾಕಿ ಪಾಂಡವರನ್ನು ನಾವು ಒಳಗೆ ಬರಮಾಡ್ಕೊಂಡ್ವಿ. ನೆಕ್ಸ್ಟು ಆ ಎಲ್ಲ ಬಾಗಿಲಿಗೂ ಕೂಡ ಸೈನಿಕರುಗಳನ್ನ ಕೂರಿಸ್ಬೇಕು. ಅವ್ರಿಗೂ ಕೂಡ ಅರಿಶಿನ ಕುಂಕುಮ ಹಚ್ಚಿಬಿಟ್ಟು ಹೂವನ್ನು ಇಟ್ಟು ಎಲ್ರಿಗೂ ಕೂಡ ಪೂಜೆ ಮಾಡಬೇಕು. ಪ್ರಸಾದಕ್ಕೆ ಅಂಥೇಳಿ ಅತ್ತೆ ಹೋಳಿಗೆಯನ್ನು ಮಾಡಿದರು. ಲಕ್ಷ್ಮಿಗೂ ಕೂಡ ಹೋಳಿಗೆಯನ್ನೇ ನೈವೇದ್ಯವನ್ನು ತೋರಿಸಿದ್ವಿ ಇವತ್ತು ನಾವು. ನಮ್ಮ ಮನೇಲಿ ಲಕ್ಷ್ಮೀ ಪೂಜೆಗೆ ನಾವು ಸ್ವೀಟ್ ಅಂತ ಹೇಳಿ ಹೋಳಿಗೆನ ಮಾಡ್ತೀವಿ. ಹಿಂದಿನ ದಿನವೇ ನಾನು ಸೀರೆಯನ್ನೆಲ್ಲ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಹಾಗಾಗಿ ನನಗೆ ತುಂಬ ತಡ ಆಗಲಿಲ್ಲ. ಟೈಮಿಂಗ್ 6 ಗಂಟೆ ತನಕ ಚೆನ್ನಾಗಿತ್ತು. ಸೊ ಹಾಗಾಗಿ ಸಂಜೆ 6 ಗಂಟೆ ಒಳಗೆ ನಾನು ಲಕ್ಷ್ಮಿಯನ್ನು ಕೂಡ ಕೂರಿಸಿ ಪೂಜೆಯನ್ನು ಮುಗಿಸ್ಕೊಂಡೆ. ಯಾವಾಗಲೂ ಕೂಡ ನಮ್ಮ ಮನೇಲಿ ಸಂಜೆ ಟೈಮಲ್ಲಿ ನಾವು ಲಕ್ಷ್ಮಿಯನ್ನು ಕೂರಿಸೋದು, ಹಾಗೆಯೇ ಸಂಜೆ ಸಮಯದಲ್ಲೇ ಪೂಜೆ ಮಾಡೋದು. ರಾಹುಕಾಲ ಟೈಮೆಲ್ಲ ನೋಡಿಕೊಂಡು ಒಳ್ಳೆಯ ಸಮಯದಲ್ಲಿ ದೇವರಿಗೆ ಪೂಜೆಯನ್ನು ಮಾಡ್ತೀವಿ. ಲಕ್ಷ್ಮಿಯನ್ನು ಕೂರಿಸೋ ದಿನ ಮನೆಯಲ್ಲಿ ನಾವು ಒಪ್ಪತ್ತನ್ನು ಮಾಡ್ತೀವಿ. ಮುಂಚೆ ಅತ್ತೆ ಕೂಡ ಮಾಡ್ತಾಯಿದ್ರು ಒಪ್ಪತ್ತು, ಬಟ್ ಇವಾಗ ಬ್ಲಡ್ ಎಲ್ಲ ಕಡಿಮೆ ಆಗಿದ್ದರಿಂದ ಒಪ್ಪತ್ತು ಮಾಡೋದನ್ನು ನಿಲ್ಲಿಸಿದ್ದಾರೆ. ನಾನು ಒಪ್ಪತ್ತನ್ನು ಮಾಡ್ತಾಯಿದ್ದೀನಿ. ಇವಾಗ ನೆಕ್ಸ್ಟ್ ಪಟಾಕಿಯನ್ನು ಹಾರಿಸೋಣ ಅಂಥೇಳಿ ಕೆಳಗಡೆ ಬಂದ್ವಿ. ಆರ್ಯನಿಗೆ ಅಂತ ಹೇಳಿಬಿಟ್ಟು ಚಿಮ್ಡಿ, ಭೂಚಕ್ರ ಅವನ್ನೆಲ್ಲ ಕೂಡ ತಂದಿದ್ರು. ಅದನ್ನೆಲ್ಲ ಕೂಡ ನಾವು ಎಲ್ಲರೂ ಒಂದೊಂದನ್ನು ಹಚ್ಚಿ ಸೆಲೆಬ್ರೇಟ್ ಮಾಡಿದ್ವಿ ದೀಪಾವಳಿ. ಆ್ಯಕ್ಚುಲಿ ನಿನ್ನೆನೇ ವೀಡಿಯೋನ ನಾನು ಅಪ್ಲೋಡ್ ಮಾಡಬೇಕಿತ್ತು, ಬಟ್ ನನಗೆ ಟೈಮ್ ಸಾಕಾಗಲಿಲ್ಲ, ಎಡಿಟ್ ಮಾಡೋಕ್ಕೆ ಕೂಡ ಆಗಿರಲಿಲ್ಲ. ಸೊ ಹಾಗಾಗಿ ಇವತ್ತಿನ ದಿನ ನಾನು ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಳೆ ಮನೇಲಿದ್ದಾಗ ಕಟ್ಟೆ ಮೇಲೆಲ್ಲ ಕೂಡ ನಾವು ಹಣತೆಯನ್ನು ಹಚ್ತಾ ಇದ್ವಿ. ಇವಾಗ ನಾವು ಮೇಲ್ಗಡೆ ಫ್ಲೋರಲ್ಲಿರೋದ್ರಿಂದ ತುಂಬ ಗಾಳಿ ಬರುತ್ತೆ. ದೀಪ ಹಚ್ತಾ ಇದ್ದಂಗೆ ತಡೆಯೋದೇ ಇಲ್ಲ, ಗಾಳಿ ಫುಲ್ಲು ಜೋರು ಗಾಳಿ ಬರುತ್ತೆ. ನೀವೇ ನೋಡಿದಿರಲ್ಲ, ಪಕ್ಕದಲ್ಲಿ ಗದ್ದೆ ಇರೋದ್ರಿಂದ ತುಂಬ ಗಾಳಿ ಇರುತ್ತೆ. ಅದರಲ್ಲೂ ಕೂಡ ಇವತ್ತು ಇರಲಿ ಅಂಥೇಳಿ ದೀಪ ಕೂಡ ತುಂಬ ಹೆಚ್ಚಿಗೆ ಹಚ್ಚಿದ್ವಿ, ಮುಂದ್ಗಡೆ ಕೂಡ ಹಚ್ಚಿದ್ವಿ. ಪ್ರೀತಮ್ ಹಾಗೆ ಅವ್ರ ಪಪ್ಪ, ನಾನು, ನಮ್ಮತ್ತೆ ಎಲ್ಲರೂ ಕೂಡ ಪಟಾಕಿಯನ್ನು ಹಚ್ಚಿ ಹಬ್ಬವನ್ನು ಎಂಜಾಯ್ ಮಾಡಿದ್ವಿ. ನೆಕ್ಸ್ಟ್ 5 ಜನ ಮುತ್ತೈದೆಯರಿಗೆ ಉಡಿ ತುಂಬಬೇಕು ಅಂತ ಇತ್ತು. ಸೊ ಹಾಗಾಗಿ ಕರೀಲಿಕ್ಕೆ ಅಂತ ಹೋಗಿದ್ದೆ. ತ್ರಿವೇಣಿಯವರು ಊರಿಗೆ ಹೋಗಿದ್ರಿಂದ ನೆಕ್ಸ್ಟ್ ನನಗೆ ಇಲ್ಲಿ 3 ಜನ ಹೆಣ್ಮಕ್ಳಷ್ಟೇ ಸಿಕ್ಕಿದ್ರು. ಆಮೇಲೆ ನಾನು ಒಂದು ಹಾಗೆಯೇ ಅತ್ತೆ ಒಂದು ಉಡಿನ ತುಂಬ್ಕೊಳ್ಳೋಣ ಅಂತೇಳಿ ಡಿಸೈಡ್ ಮಾಡಿದ್ವಿ.
ಸರಿ ಪ್ರೀತಮ್, ಸರಿ ಪ್ರೀತಮ್.
ನೆಕ್ಸ್ಟ್ ಹೋಗಿ ಕರೆದು ಬಂದೆ. ಕರೆದು ಬಂದಮೇಲೆ ಎಲ್ಲ ಹೆಣ್ಮಕ್ಳಿಗೂ ಕೂಡ ಉಡಿ ತುಂಬಿದ್ವಿ. ಬಟ್ ಅದರಲ್ಲಿ ಬಂದಿದ್ರಲ್ಲಿ ಒಬ್ಬರು ಪ್ರೆಗ್ನೆಂಟ್ ಇದ್ದರು. ಸೊ ಹಾಗಾಗಿ ಅವರಿಗೆ ಒಂದೇ ಉಡಿಯನ್ನು ತುಂಬೇಡ, 2 ಉಡಿ ಅಥವಾ ಜೋಡು ಉಡಿನ ತುಂಬು ಅಂತ ಹೇಳಿದರು ಅತ್ತೆ.
ಹ್ಯಾಪಿ ದೀಪಾವಳಿ, ದೀಪಾವಳಿ ಹಬ್ಬದ ಶುಭಾಶಯಗಳು.
ಹ್ಯಾಪಿ ದೀಪಾವಳಿ. ದೀಪಾವಳಿ ಹಬ್ಬದ ಶುಭಾಶಯಗಳು.
ನಂದೇನ್ ದಮ್ಮೇ ಇಲ್ಲ ಇದ್ರಾಗೆ.
ಹ್ಯಾಪಿ ದೀಪಾವಳಿ.
ಹ್ಯಾಪಿ ದೀಪಾವಳಿ.
ಇಲ್ಲಿಗೆ ಈ ವ್ಲಾಗನ್ನು ನಾನು ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಹೇಗೆ ಬಂದಿತ್ತು ಅಂತೇಳಿ ನನಗೆ ಕಾಮೆಂಟ್ ಮಾಡಿ, ಓಕೆನಾ? ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching my video. Thank you.